Audio Jungle.
ನಮ್ಮೆಲ್ಲ ಪ್ರಿಯ ವೀಕ್ಷಕರಿಗೆ Mandira_darshana ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ಶ್ರೀ ರಂಗನಾಥ ಸ್ವಾಮಿಯ ಬಗ್ಗೆ ತಿಳಿದುಕೊಳ್ಳೋಣ. ಶ್ರೀ ವಿಷ್ಣುವು ಶ್ರೀ ರಂಗನಾಥನಾಗಿ ಎಲ್ಲೆಲ್ಲಿ ನೆಲೆ ನಿಂತಿದ್ದಾನೆ ಮತ್ತು ಅವನ ವೈಶಿಷ್ಟ್ಯಗಳನ್ನು ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನೆಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನನ್ನು ತಪ್ಪದೇ ಕ್ಲಿಕ್ ಮಾಡಿ. ಬನ್ನಿ, ನಮ್ಮ ಸುಂದರ ರಂಗನಾಥ ಸ್ವಾಮಿಯ ದೇವಾಲಯಗಳ ಬಗ್ಗೆ ತಿಳಿದುಕೊಂಡು ಬರೋಣ. ಶ್ರೀ ರಂಗನಾಥನನ್ನು ದಕ್ಷಿಣ ಭಾರತದಲ್ಲಿ ಅನೇಕ ಹೆಸರುಗಳಿಂದ ಕರೆಯಲಾಗುತ್ತದೆ. ರಂಗನಾಥ, ರಂಗನ್, ಅರಂಗನಾಥನ್, ಶ್ರೀರಂಗ ಮತ್ತು ತೇನಾರಂಗನಾಥನ್ ಅಂತಲೂ ಸಹ ಕರೆಯುತ್ತಾರೆ. ಶ್ರೀರಂಗನಾಥನು ವಿಷ್ಣುವಿನ ವಿಶ್ರಾಂತಿಯ ರೂಪವಾಗಿದೆ. ಇಲ್ಲಿ ರಂಗನಾಥನು ಸರ್ಪಗಳ ರಾಜನಾದ ಆದಿಶೇಷನ ಮೇಲೆ ಮಲಗಿರುತ್ತಾನೆ. ಶ್ರೀ ರಂಗನಾಥನ ಕಾಲ ಬಳಿ ತನ್ನ ಇಬ್ಬರೂ ಪತ್ನಿಯರನ್ನು ನಾವು ಕಾಣಬಹುದು. ಒಬ್ಬರು ಭೂದೇವಿ, ಮತ್ತೊಬ್ಬರು ನೀಲಾದೇವಿ. ಇಲ್ಲಿ ಶ್ರೀದೇವಿಯನ್ನು ಭೂದೇವಿ ಎಂದು ಕರೆಯಲಾಗುತ್ತದೆ. ನೀಲಾದೇವಿಯನ್ನು ರಂಗನಾಯಕಿ ಅಂತಲೂ ಸಹ ಕರೆಯುತ್ತಾರೆ. ಶ್ರೀ ರಂಗನಾಥ ಎನ್ನುವ ಹೆಸರಿಗೂ ಸಹ ತನ್ನದೇ ಆದ ಅರ್ಥವನ್ನು ಹೊಂದಿದೆ. ರಂಗ ಎಂದರೆ ಸ್ಥಳ ಎಂದರ್ಥ, ನಾಥ ಎಂದರೆ ಪ್ರಭು ಎಂದರ್ಥ. ಅಂದರೆ ಸ್ಥಳದ ಒಡೆಯ, ಅಂದರೆ ಈ ಜಗತ್ತಿನ ಒಡೆಯ ಅವನೇ ನಮ್ಮ ವಿಷ್ಣುರೂಪಿ ಶ್ರೀ ರಂಗನಾಥ ಸ್ವಾಮಿ. ಶ್ರೀ ರಂಗನಾಥನನ್ನು ನಾನಾ ವಿಧಗಳಲ್ಲಿ ಆರಾಧಿಸಲಾಗುತ್ತೆ. ಕೆಲವೊಂದು ಕಡೆ ತ್ರಿರಂಗ, ಪಂಚರಂಗ ಕ್ಷೇತ್ರ ಎಂದು ಹೇಳಿದರೆ, ಕೆಲವೊಂದು ಕಡೆ ನವರಂಗ ಎಂದು ಸಹ ಹೇಳುತ್ತಾರೆ. ಅದಕ್ಕೆ ತಕ್ಕಂತೆ ದೇವಾಲಯಗಳು ಸಹ ಕಂಡುಬರುತ್ತದೆ. ಪ್ರಮುಖವಾಗಿ ಶ್ರೀರಂಗ ಕ್ಷೇತ್ರಗಳಿಗೆ ವಿಶಿಷ್ಟ ಪ್ರಾಮುಖ್ಯತೆಯನ್ನು ಹೊಂದಿದೆ. ಶ್ರೀ ರಂಗನಾಥ ಸ್ವಾಮಿಯ ಆರಾಧನೆಯ 5 ಪವಿತ್ರ ಸ್ಥಳಗಳನ್ನು ನಾವು ಕಾಣಬಹುದಾಗಿದೆ. ಮೊದಲನೆಯದು ಕರ್ನಾಟಕದ ಶ್ರೀರಂಗಪಟ್ಟಣದಲ್ಲಿರುವ ಶ್ರೀ ಆದಿರಂಗ ದೇವಾಲಯ. ಎರಡನೆಯದು ಚಾಮರಾಜನಗರ ಜಿಲ್ಲೆಯ ಶಿವನಸಮುದ್ರದಲ್ಲಿರುವ ಮಧ್ಯರಂಗ ದೇವಾಲಯ. ಮೂರನೆಯದು ತಮಿಳುನಾಡಿನ ತಿರುಚನಾಪಲ್ಲಿಯಲ್ಲಿರುವ ಶ್ರೀರಂಗಂ ದೇವಾಲಯ, ಇದನ್ನು ಅಂತ್ಯರಂಗ ಎಂದು ಸಹ ಕರೆಯುತ್ತಾರೆ. ನಾಲ್ಕನೆಯದು ತಮಿಳುನಾಡಿನ ಕುಂಭಕೋಣಂನಲ್ಲಿರುವ ಸಾರಂಗಪಾಣಿ ದೇವಾಲಯ. ಐದನೆಯದು ಪರಿಮಳ ರಂಗನಾಥ ಪೆರುಮಾಳ್ ದೇವಾಲಯ. ಆದಿರಂಗ, ಮಧ್ಯರಂಗ ಮತ್ತು ಅಂತ್ಯರಂಗದ ಜೊತೆಗೆ ಇನ್ನೂ ಕೆಲವು ದೇವಾಲಯಗಳು ಒಳಗೊಂಡಿವೆ. ಬನ್ನಿ, ಒಂದೊಂದು ದೇವಾಲಯದ ಮಹತ್ವ ಮತ್ತು ಇತಿಹಾಸಗಳನ್ನು ತಿಳಿದುಕೊಂಡು ಬರೋಣ. ಇಷ್ಟು ದೇವಾಲಯಗಳು ಕಾವೇರಿ ನದಿ ದಂಡೆಯಲ್ಲಿ ನಿರ್ಮಿತವಾದ ದ್ವೀಪಗಳಲ್ಲಿ ವಿಶೇಷವಾಗಿ ರಚಿಸಲಾಗಿದೆ. ಅದಕ್ಕೆ ತನ್ನದೇ ಆದ ವಿಶೇಷ ಸ್ಥಳ ಪುರಾಣವನ್ನು ಈ ವಿಡಿಯೋದ ಕೊನೆ ಭಾಗದಲ್ಲಿ ತಿಳಿಯೋಣ.
ಶ್ರೀ ರಂಗನಾಥ ಸ್ವಾಮಿ ದೇವಾಲಯ ಶ್ರೀರಂಗಪಟ್ಟಣ. ಕರ್ನಾಟಕ ರಾಜ್ಯದ ಶ್ರೀರಂಗಪಟ್ಟಣದಲ್ಲಿರುವ ಈ ದೇವಾಲಯ ಕಾವೇರಿ ನದಿಯ ದಂಡೆಯಲ್ಲಿದೆ. ಈ ದೇವಾಲಯದಲ್ಲಿ ಶ್ರೀ ರಂಗನಾಥ ಸ್ವಾಮಿಯು 7 ಎಡೆಗಳನ್ನು ಹೊಂದಿರುವಂತಹ ಆದಿಶೇಷನ ಮೇಲೆ ತನ್ನ ಪತ್ನಿಯರೊಂದಿಗೆ ವಿಶ್ರಾಂತಿ ರೂಪದಲ್ಲಿ ಮಲಗಿದ್ದಾನೆ. ಅಲ್ಲದೆ ಈ ದೇವಾಲಯದಲ್ಲಿ ನರಸಿಂಹಸ್ವಾಮಿ, ಗೋಪಾಲಕೃಷ್ಣ, ಶ್ರೀನಿವಾಸ, ಹನುಮಂತ, ಗರುಡ ಮತ್ತು ಆಳ್ವಾರ್ಗಳಿಗೆ ನಿರ್ಮಿತವಾದ ಸಣ್ಣ ಸಣ್ಣ ದೇವಾಲಯಗಳನ್ನು ಸಹ ನಾವು ಕಾಣಬಹುದು. ಇನ್ನು ಈ ದೇವಾಲಯದ ಇತಿಹಾಸವನ್ನು ನೋಡುವುದಾದರೆ, ಕ್ರಿಸ್ತಶಕ 984ರಲ್ಲಿ ಪಶ್ಚಿಮದ ಗಂಗಾ ರಾಜವಂಶದ ಸಾಮಂತನಾದ ತಿರುಮಲ್ಲಯ್ಯ ಎಂಬ ಸ್ಥಳೀಯ ಮುಖ್ಯಸ್ಥನಿಂದ ಈ ದೇವಾಲಯವನ್ನು ಪವಿತ್ರಗೊಳಿಸಲಾಯಿತು ಎಂದು ಇಲ್ಲಿನ ಶಾಸನದಿಂದ ತಿಳಿದುಬರುತ್ತದೆ. 12ನೇ ಶತಮಾನದಲ್ಲಿ ಹೊಯ್ಸಳ ರಾಜ ವಿಷ್ಣುವರ್ಧನ ಹಾಗೂ ವೀರಬಲ್ಲಾಳ್ ಈ ದೇವಾಲಯಕ್ಕೆ ತನ್ನದೇ ಕೊಡುಗೆಗಳನ್ನು ನೀಡಿದ್ದಾರೆ. ಅಲ್ಲದೆ ಮೈಸೂರು ಸಾಮ್ರಾಜ್ಯದ ಒಡೆಯರು, ರಾಜರು ಸಹ ಕೊಡುಗೆಗಳನ್ನು ನೀಡಿದ್ದಾರೆ ಎನ್ನುವುದನ್ನು ನಾವು ಇತಿಹಾಸದ ಪುಟಗಳಲ್ಲಿ ಕಾಣಬಹುದು. ಜೊತೆಗೆ ಮೈಸೂರಿನ ಹೈದರಾಲಿ, ಟಿಪ್ಪು ಸುಲ್ತಾನರ ಆಳ್ವಿಕೆಯಲ್ಲಿ ಸಹ ಈ ದೇವಾಲಯಕ್ಕೆ ಪ್ರಾಮುಖ್ಯತೆಯನ್ನು ನೀಡಲಾಗಿತ್ತು ಎನ್ನುವುದನ್ನು ನಾವು ಕಾಣಬಹುದು. ಶ್ರೀ ರಂಗನಾಥ ಸ್ವಾಮಿ ದೇವಾಲಯ ಶಿವನಸಮುದ್ರ. ಈ ದೇವಾಲಯವು ಚಾಮರಾಜನಗರ ಜಿಲ್ಲೆಯ ಶಿವನಸಮುದ್ರದಲ್ಲಿದೆ. ಈ ದೇವಾಲಯವನ್ನು ಮಧ್ಯರಂಗ ಎಂದು ಕರೆಯುತ್ತಾರೆ. ಇಲ್ಲಿ ಶ್ರೀ ರಂಗನಾಥ ಸ್ವಾಮಿಯ ಯೌವನ ರೂಪವನ್ನು ಕಾಣಬಹುದು. ಆದ್ದರಿಂದ ಇಲ್ಲಿನ ಮೂರ್ತಿಯನ್ನು ಮೋಹನರಂಗ ಮತ್ತು ಜಗನ್ಮೋಹನರಂಗ ಅಂತಲೂ ಸಹ ಕರೆಯುತ್ತಾರೆ. ಅಂತ್ಯರಂಗ ರಂಗನಾಥ ಸ್ವಾಮಿ ದೇವಾಲಯ ಶ್ರೀರಂಗಂ. ಈ ದೇವಾಲಯವು ತಮಿಳುನಾಡಿನ ತಿರುಚನಾಪಲ್ಲಿ ಜಿಲ್ಲೆಯ ಶ್ರೀರಂಗಂನಲ್ಲಿದೆ. ಈ ದೇವಾಲಯದಲ್ಲಿ ಶ್ರೀ ರಂಗನಾಥ ಸ್ವಾಮಿಯು ತನ್ನ ಪತ್ನಿ ರಂಗನಾಯಕಿಯೊಂದಿಗೆ ನೆಲೆಸಿದ್ದಾನೆ. ಈ ದೇವಾಲಯವು ಪ್ರಪಂಚದ ಅತ್ಯಂತ ಪ್ರಸಿದ್ಧ ವೈಷ್ಣವ ದೇವಾಲಯಗಳಲ್ಲಿ ಇದು ಒಂದಾಗಿದೆ. ದಕ್ಷಿಣ ಭಾರತದ ಅತ್ಯಂತ ಹಳೆಯ ಸಕ್ರಿಯ ದೇವಾಲಯ ಎನ್ನುವ ಹೆಗ್ಗಳಿಕೆಯನ್ನು ಸಹ ಹೊಂದಿದೆ. ಸುಮಾರು 11ನೇ ಶತಮಾನದಿಂದಲೂ ತನ್ನ ಇತಿಹಾಸದ ಕುರುಹುಗಳನ್ನು ಉಳಿಸಿಕೊಂಡಿದೆ. 14ನೇ ಶತಮಾನದ ಆರಂಭದಲ್ಲಿ ಪಾಂಡ್ಯ ಸಾಮ್ರಾಜ್ಯದ ವಿವಿಧ ನಗರಗಳ ಮೇಲೆ ದೆಹಲಿ ಸುಲ್ತಾನರು ಲೂಟಿಯನ್ನು ಮಾಡಿ ದೇವಾಲಯವನ್ನು ನಾಶ ಮಾಡಿದರು. 14ನೇ ಶತಮಾನದಲ್ಲಿ ದೇವಾಲಯವನ್ನು ಪುನಃ ನಿರ್ಮಿಸಲಾಯಿತು. 16 ಮತ್ತು 17ನೇ ಶತಮಾನದಲ್ಲಿ ಈ ಸ್ಥಳವು ಇನ್ನೂ ಅಭಿವೃದ್ಧಿಯನ್ನು ಹೊಂದಿತು. ಈ ದೇವಾಲಯವು 155 ಎಕರೆ ವಿಸ್ತೀರ್ಣವನ್ನು ಹೊಂದಿದೆ. ಈ ಪ್ರದೇಶದಲ್ಲಿ 81 ದೇವಾಲಯಗಳು, 21 ಗೋಪುರಗಳು, 39 ಮಂಟಪಗಳು ಮತ್ತು ಅನೇಕ ರೀತಿಯ ನೀರಿನ ಸಂಗ್ರಹಗಳ ತೊಟ್ಟಿಗಳನ್ನು ಹೊಂದಿದೆ. ಇದಿಷ್ಟು ಇತಿಹಾಸವಾದರೆ ಸ್ಥಳ ಪುರಾಣ ಇನ್ನೂ ರೋಚಕವಾಗಿದೆ. ತುಂಬ ಹಿಂದೆ ವೃತಾಸುರನೆಂಬ ಅಸುರನು ಸ್ವತಃ ಬ್ರಹ್ಮನಿಂದ ವರವನ್ನು ಪಡೆದಿರುತ್ತಾನೆ. ಅದೇನೆಂದರೆ, ಯಾವುದೇ ಆಯುಧದಿಂದ ನನ್ನನ್ನು ಕೊಲ್ಲಲ್ಪಡಬಾರದು ಎಂಬ ವರವನ್ನು ಪಡೆದುಕೊಂಡಿರುತ್ತಾನೆ. ಇದರಿಂದ ಆತನು ಲೋಕದಲ್ಲಿ ಸಪ್ತ ಋಷಿಗಳಿಗೆ ತೊಂದರೆಯನ್ನು ಕೊಡುತ್ತಿರುತ್ತಾನೆ. ಅದರಿಂದ ಬೇಸತ್ತ ಎಲ್ಲ ಸಪ್ತ ಋಷಿಗಳು ವಿನಾಶಕ ಶ್ರೀ ಶಿವನನ್ನು ಸಂಪರ್ಕಿಸಿ ಅವನ ಬಳಿ ತಮ್ಮ ಅಳಲನ್ನು ತೋಡಿಕೊಳ್ಳುತ್ತಾರೆ. ಶಿವನು ಬ್ರಹ್ಮನ ಬಳಿ ಕಳುಹಿಸುತ್ತಾನೆ. ಬ್ರಹ್ಮರು ಏನು ಮಾಡಬೇಕೆಂದು ತಿಳಿಯದೆ ಶ್ರೀ ವಿಷ್ಣುವಿನ ಬಳಿ ಕಳುಹಿಸುತ್ತಾನೆ. ಶ್ರೀ ವಿಷ್ಣುವು ಇಂದ್ರನ ಬಳಿ ಪರಿಹಾರವನ್ನು ಕೇಳುವಂತೆ ಹೇಳಿ ಕಳುಹಿಸುತ್ತಾರೆ. ಸಪ್ತ ಋಷಿಗಳು ಇಂದ್ರನ ಬಳಿ ಬಂದಾಗ ಅವನು ದಧೀಚಿ ಎಂಬ ಋಷಿಯನ್ನು ಸಂಪರ್ಕಿಸಿ ಅವನ ಬಳಿ ಪರಿಹಾರವನ್ನು ಕೇಳುತ್ತಾರೆ. ಆಗ ಸ್ವತಃ ದಧೀಚಿಯು ಅಂದರೆ ತನ್ನ ಪ್ರಾಣತ್ಯಾಗ ಮಾಡಿ ತನ್ನ ಬೆನ್ನೆಲುಬಿನಿಂದ ಆಯುಧವನ್ನು ಸಾಧಿಸಿ ಅವನನ್ನು ಸಂಹರಿಸಿ ಎಂದು ಹೇಳುತ್ತಾನೆ. ಆ ನಂತರ ದಧೀಚಿಯು ಖುಷಿಯಿಂದ ಪ್ರಾಣತ್ಯಾಗ ಮಾಡುತ್ತಾರೆ. ಆ ಆಯುಧದಿಂದ ವೃತಾಸುರನನ್ನು ಸಂಹರಿಸುತ್ತಾರೆ. ನಂತರ ಅವನನ್ನು ಕೊಂದ ಪಾಪದಿಂದ ತಾನು ಪ್ರಾಯಶ್ಚಿತ್ತಕ್ಕಾಗಿ ವಿಷ್ಣುವಿನಲ್ಲಿ ಪರಿಹಾರವನ್ನು ಕೇಳುತ್ತಾನೆ. ಆಗ ವಿಷ್ಣುವು ತಕ್ಷಕ ಕ್ಷೇತ್ರಕ್ಕೆ ಹೋಗುವಂತೆ ತಿಳಿಸುತ್ತಾನೆ. ಅಲ್ಲಿ ನಾಗಲೋಕದ ರಾಜನು ಕಾವೇರಿ ನದಿ ದಡದಲ್ಲಿ ಅಧಿಪತಿಯಾಗಿರುತ್ತಾನೆ. ನಾಗಲೋಕದ ರಾಜನು ಇಂದ್ರನಿಗೆ ಪವಿತ್ರ ನದಿಯಲ್ಲಿ ಸ್ನಾನ ಮಾಡಿ ತಪಸ್ಸನ್ನು ಮಾಡುವಂತೆ ಹೇಳುತ್ತಾನೆ. ಆನಂತರ ಆ ಸ್ಥಳಕ್ಕೆ ಬಂದ ಇಂದ್ರದೇವನು ಆ ಸ್ಥಳದ ಸೌಂದರ್ಯವನ್ನು ಕಂಡು ಸಂತೋಷಗೊಳ್ಳುತ್ತಾನೆ. ನಂತರ ವಿಶ್ವಕರ್ಮನನ್ನು ಕರೆದು ಆದಿಶೇಷನು ಆವರಿಸಿರುವಂತೆ ಹೋಲುವಂತಹ ಭಂಗಿಯಲ್ಲಿ ಶ್ರೀ ವಿಷ್ಣುವಿನ ಸಾಲಿಗ್ರಾಮವನ್ನು ಸ್ಥಾಪಿಸುವಂತೆ ಹೇಳುತ್ತಾನೆ. ನಂತರ ಸಪ್ತಋಷಿಗಳು ನದಿಯಲ್ಲಿ ಸ್ನಾನ ಮಾಡಿ ಪುರಾಣಗಳನ್ನು ಪಠಿಸಿದ್ದಾರೆಂದು ಹೇಳಲಾಗುತ್ತದೆ ಮತ್ತು ಪ್ರಳಯದ ಸಮಯದಲ್ಲಿ ಜಗತ್ತನ್ನು ರಕ್ಷಿಸಲು ಬ್ರಹ್ಮಾಂಡದ ಅಮೃತ ಕಲಶವನ್ನು ಈ ಸ್ಥಳದಲ್ಲಿ ಆಳವಾಗಿ ಹೂಳಲಾಗಿದೆ ಎಂದು ಹೇಳಲಾಗುತ್ತದೆ. ಇನ್ನು ಶ್ರೀರಂಗಂನ ದೇವಾಲಯಕ್ಕೂ ತನ್ನದೇ ಆದ ಸ್ಥಳ ಪುರಾಣವನ್ನು ಹೊಂದಿದೆ. ಸಮುದ್ರ ಮಂಥನದ ಸಮಯದಲ್ಲಿ ಬ್ರಹ್ಮದೇವನು ತಪಸ್ಸು ಮಾಡುತ್ತಿದ್ದನು. ಅದರ ಪರಿಣಾಮವಾಗಿ ಶ್ರೀರಂಗಂ ವಿಮಾನವು ಹೊರಹೊಮ್ಮಿತು. ಈ ವಿಮಾನವು ಯುಗ ಯುಗಗಳ ಕಾಲ ಸತ್ಯಲೋಕದಲ್ಲಿಯೇ ಇತ್ತು. ಆ ವಿಮಾನವನ್ನು ಇಕ್ಷ್ವಾಕು ಮಹಾರಾಜನು ಅಯೋಧ್ಯೆಗೆ ತಂದನು. ನಂತರ ಶ್ರೀರಾಮನು ರಾವಣನ ಕೊಂದ ಬಳಿಕ ಅದೇ ವಿಮಾನದಲ್ಲಿ ಅಯೋಧ್ಯೆಗೆ ಬಂದು ತಲುಪಿ ಆ ವಿಮಾನವನ್ನು ರಾವಣನ ತಮ್ಮ ವಿಭೀಷಣನಿಗೆ ಒಪ್ಪಿಸಿದನು. ವಿಭೀಷಣನು ಮರಳಿ ಶ್ರೀಲಂಕಾಕ್ಕೆ ಹೋಗುವಾಗ ಮಾರ್ಗ ಮಧ್ಯದಲ್ಲಿಯೇ ವಿಮಾನವು ತಿರುಚನಾಪಲ್ಲಿಯ ದ್ವೀಪದಲ್ಲಿ ಚಲಿಸದೆ ಅಲ್ಲೇ ನಿಂತಿತು. ನಂತರ ಆ ವಿಮಾನವನ್ನು ದಕ್ಷಿಣಕ್ಕೆ ನಿಲ್ಲಿಸಿ ಅದನ್ನು ಅಲ್ಲೇ ಪವಿತ್ರಗೊಳಿಸಿ ಆ ವಿಮಾನವನ್ನು ಅಲ್ಲಿಯ ಸ್ಥಳೀಯ ರಾಜನಿಗೆ ಕೊಟ್ಟು ಅವನು ಲಂಕಕ್ಕೆ ಮರಳುತ್ತಾನೆ. ಆದ್ದರಿಂದ ಈ ದೇವಾಲಯದಲ್ಲಿ ದೇವರು ಹೊರಗಿರುವ ಭಂಗಿಯಲ್ಲಿ ದಕ್ಷಿಣ ದಿಕ್ಕಿಗೆ ಮುಖ ಮಾಡಿದ್ದಾನೆ.
ಅವನ ದೇಹವು ಪೂರ್ವ, ಪಶ್ಚಿಮ ಅಕ್ಷಕ್ಕೆ ಜೋಡಿಸಲ್ಪಟ್ಟಿದೆ. ಕಾಲಕ್ರಮೇಣ ಇಲ್ಲಿದ್ದ ವಿಮಾನವು ಕಾವೇರಿ ನದಿಯ ಪ್ರವಾಹಕ್ಕೆ ಸಿಲುಕಿ ನಾಶವಾಯಿತು. ಈ ದೇವಾಲಯದಲ್ಲಿ ಉಪದೇಶ ಮುದ್ರೆಯಲ್ಲಿ ರಾಮಾನುಜರ ಮೃತದೇಹವನ್ನು ಸಂರಕ್ಷಿಸಿ ಇಡಲಾಗಿದೆ ಎಂದು ಹೇಳಲಾಗುತ್ತದೆ. ಇದಿಷ್ಟು ಶ್ರೀ ರಂಗನಾಥ ಸ್ವಾಮಿಯ ಬಗೆಗಿನ ವಿಷಯಗಳಾಗಿವೆ. ಈ ಸಂಚಿಕೆಯ ಬಗ್ಗೆ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ನಮ್ಮೊಂದಿಗೆ ಹಂಚಿಕೊಳ್ಳಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿಯವರೆಗೆ ಆರೋಗ್ಯದಿಂದ ಸಂತೋಷವಾಗಿರಿ. ವಂದನೆಗಳು.